ಹೇಳ್ತಾ ಇದ್ರಿ ಅಂದರೆ ಅಹಂಕಾರದಿಂದ ಹೇಳ್ತಾ ಇಲ್ಲ, ಅನಿವಾರ್ಯವಾಗಿ ಹೇಳ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಒಳ್ಳೆ ಸಿನಿಮಾಗಳನ್ನು ಮಾಡುವಂಥದ್ದೇ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ. ಅಂತಹ ಚಾಲೆಂಜ್ ಈಗ ಕನ್ನಡದ ನಟರ ಮುಂದೆ ಎಷ್ಟರ ಮಟ್ಟಿಗಿದೆ ಅನ್ನೋಂಥದ್ದು?
ಬಹಳ ದೊಡ್ಡದಾಗಿದೆ ಸರ್ ನಮ್ಮ ಮುಂದೆ ಚಾಲೆಂಜಸ್ಗಳು. ಯಾಕೆ ಅಂತಂದರೆ ನಮಗೆ ಕಾಂಪಿಟೇಷನ್ ಬರೀ ಇಲ್ಲಿ ಮಾತ್ರ ಅಲ್ಲ, ನಾವಿವಾಗ ಏನಾಗಬೇಕಾಗಿದೆ, ಪ್ರಾಬಬ್ಲಿ ಇದನ್ನು ನಾವು ನಮ್ಮನ್ನು ಕಾಂಪಿಟೇಷನ್ ಅಂತ ಅಂದ್ಕೊಳ್ಳೋ ಬದಲು ನಾವೆಲ್ಲರೂ ಒಟ್ಟಾಗಿ ಬೇರೆಯವರು ನಮ್ಮ ಕಾಂಪಿಟೇಟರ್ಸ್ ಅಂತ ಅಂದ್ಕೊಂಡು ಕೆಲಸ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದಾಗ ಇಡೀ ಚಿತ್ರರಂಗ ಒಟ್ಟಾಗಿ ಬಂದು ಅದಕ್ಕೊಂದು ಒಳ್ಳೆಯ ಸಿನಿಮಾಗೆ ಒಂದು ಸ್ಪೇಸ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆದಾಗ ನಾವೆಲ್ಲ ಒಟ್ಟಾದಾಗ I think ನಾವಿನ್ನೂ ಹೆಚ್ಚೆಚ್ಚಿಗೆ ಸಣ್ಣ ಸಿನಿಮಾಗಳು ಕಾಂಪೀಟ್, ದೊಡ್ಡ ಸಿನಿಮಾಗಳು ಕಾಂಪೀಟ್ ಮಾಡ್ತಾ ಇದ್ದಾವೆ. ದೊಡ್ಡ ದೊಡ್ಡ ಕನ್ನಡ ಸಿನಿಮಾಗಳು ಆಚೆಗಡೆ ಹೋಗಿ ಬೇರೆ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡ್ತಿದ್ದಾವೆ. ಬಟ್ ಸಣ್ಣ ಸಣ್ಣ ಸಿನಿಮಾಗಳು ಆಗ್ತಾ ಇಲ್ಲ. ಸೊ ಸಣ್ಣ ಸಣ್ಣ ಸಿನಿಮಾಗಳೂ ಕಾಂಪೀಟ್ ಮಾಡುವ ರೀತಿಯಲ್ಲಿ ಆಗಬೇಕು. ಸೊ ಆಗ ಇಂಡಸ್ಟ್ರಿ ಇನ್ನೂ I think ಒಂದು ಜನರಿಗೆ ನಂಬಿಕೆ ಜಾಸ್ತಿ ಬರುತ್ತೆ ಆ್ಯಂಡ್ ಪ್ರಾಬ್ಲಿ ಫುಟ್ಫಾಲ್ ಜಾಸ್ತಿ ಆಗುತ್ತೆ ಥಿಯೇಟ್ರಿಗೆ.
ಗುಣಮಟ್ಟದ ಸಿನಿಮಾಗಳಿಗೆ ಕರ್ನಾಟಕದ ಜನರ ಜೊತೆಗೆ ಈ ಇಂಡಸ್ಟ್ರಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರುವಂಥ ನಿಟ್ಟಿನಲ್ಲಿ ಸ್ಟಾರ್ಗಳ ಬೆಂಬಲ ಕೂಡ ತುಂಬ ಅನಿವಾರ್ಯ ಅಂತ ಅನ್ನಿಸ್ತಿದೆ, ಹೆಂಗೆ ಅಂತ?
ಸರ್, ಅನಿವಾರ್ಯತೆ ಇದೆ, ಎಲ್ಲರ ಸಪೋರ್ಟು ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಯಾರೋ ಒಬ್ಬರು ದೊಡ್ಡವರು ಒಂದು ಸಿನಿಮಾಗೆ ನಿಂತಿದ್ದಾರೆ ಅಂತಂದಾಗ ಅವ್ರ ಅಭಿಮಾನಿ ಬಳಗ ಆಗಿರ್ಬೋದು, ಅವ್ರು ನೋಡುತ್ತಾರೆ ಫಸ್ಟ್ ಬಿಗಿನಿಂಗ್ ಬಂದು ಸಿನಿಮಾನ, ಮತ್ತು ಅವ್ರಿಗೆ ಇಷ್ಟ ಆಯ್ತು ಅಂದಾಗ ಅದು ಹಂಗೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗುತ್ತೆ. ಬರೀ ಆ್ಯಕ್ಟರ್ಸ್ ಅಂತ ಮಾತ್ರ ಅಲ್ಲ, ಡೈರೆಕ್ಟರ್ಸ್ ಆಗಿರ್ಬೋದು, ಸ್ಟಾರ್ ಡೈರೆಕ್ಟರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ಸಣ್ಣ ಸಿನಿಮಾಗೆ ಒಂಚೂರು ಸಾಥ್ ಕೊಟ್ಟಾಗ ಪ್ರಾಬಬ್ಲಿ ಅವು ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತವೆ. ಆಗ್ತಾಯಿದೆ ಆ ಕೆಲಸಗಳಿಲ್ಲ ಅಂತಲ್ಲ, ಬಟ್ ಇನ್ನೂ ಸ್ವಲ್ಪ ರಿಗರಸ್ ಆಗಿ ಆಗಬೇಕೇನೋ ಅಂತ ನನಗನ್ಸುತ್ತೆ ಸರ್.
ಫೈನಲಿ Blink ನ ಸಕ್ಸಸ್ಸು ಮತ್ತು ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ಭಾಳ ಖುಷಿ ತಂದುಕೊಟ್ಟಿದೆ ಆ್ಯಂಡ್ ಒಂದು ವಿಚಿತ್ರವಾದ ಧೈರ್ಯ ಮತ್ತು ಕಾನ್ಫಿಡೆನ್ಸ್ನ ತಂದುಕೊಟ್ಟಿದೆ ಸಿನಿಮಾ. 50 ದಿನ ಓಡುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಸಿನಿಮಾ ರಿಲೀಸ್ ಆಗಿದ್ದ ದಿನ ಈ 50 ದಿನ ಅನ್ನೋದು ಬಹಳ ದೂರದ ಬೆಟ್ಟ ಆಗಿತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ ನಾವು ಅಷ್ಟು ದೂರ ಹೋಗೋದಕ್ಕೆ ಸಾಧ್ಯವಾಗುತ್ತೆ ಅಂತ. ಬಟ್ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿದ್ದು ಪ್ರೇಕ್ಷಕರೇ. Wholly and solely it is ಪ್ರೇಕ್ಷಕರು. ಸೊ ಅವರು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡ್ತಾ ನೋಡ್ತಾ ಅವರು ವರ್ಡ್ ಆಫ್ ಮೌತ್ನ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಸಿನಿಮಾ ಇವತ್ತು ಇಲ್ಲಿವರೆಗೂ ಬಂದಿದೆ. ಬಟ್ ಇನ್ನೂ ಸಂಖ್ಯೆ ಜಾಸ್ತಿ ಆಗಬಹುದಿತ್ತೇನೋ ಅನ್ನೋದು ಒಂದು ಕೊರಗೆ ಹೊರತು ನೋಡಿರೋರು ಎಲ್ರಿಗೂ ಇಷ್ಟ ಆಗಿದೆ ಆ್ಯಂಡ್ ನೋಡಿರೋರು ಧೈರ್ಯ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ತೊಗೊಂಡು ಬರುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ sir.
Thank you Dheekshith.
Thank you sir, thank you.
Yes, ಇದಿಷ್ಟು ದೀಕ್ಷಿತ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಈ ಗೆಲುವು ಒಂದು ವಿಚಿತ್ರವಾಗಿರ್ತಕ್ಕಂಥ ಧೈರ್ಯನ ತಂದುಕೊಟ್ಟಿದೆ. ಬಟ್ ಆದರೆ ಇನ್ನೊಂದಿಷ್ಟು ಜನ ಪ್ರೇಕ್ಷಕರು ಬಂದು ನಮ್ಮ ಸಿನಿಮಾ ನೋಡುವಂಥ ಪ್ರಯತ್ನಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಶೆಗ್ಗಿನ್, TV9 Bengaluru.